ಬಂಗಾರಪೇಟೆ ರಾಮಸಂದ್ರ ಗ್ರಾಮದ ಗೋಮಳ ಸರ್ವೆ ನಂಬರ್ 125ರಲ್ಲಿ 70 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ ರೈತರನ್ನ ಒಕ್ಕಲೆಬ್ಬಿಸುತ್ತಿರುವ ಬೆಂಗಳೂರಿನ ಲಕ್ಷ್ಮಣ್ ಮೂರ್ತಿ ವಿರುದ್ಧ ಕೆಆರ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ್ ಗುಡುಗಿದ್ರು. ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ಸಂಘಟನಾ ಸಂಚಾಲಕ ಕೃಷ್ಣಮೂರ್ತಿ, ಮಂಜುನಾಥ್, ಜಿಲ್ಲಾಧ್ಯಕ್ಷ ಅಂಬರೀಶ್, ತಾಲೂಕು ಅಧ್ಯಕ್ಷ ತಿಪ್ಪಣ್ಣ ಗಂಗಾಧರ್, ಸಂಬಂಧಪಟ್ಟ ರೈತರಿದ್ದರು. ವರದಿಗಾರರು BM Sakappa, mtvnewskannada, Bangarpet.
ಈ ಒಂದು ಪತ್ರಿಕೆ ಹೇಳಿಕೆಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ, ರಾಮಸಂದ್ರ ಗ್ರಾಮಸ್ಥರನ್ನು ಒಕ್ಕಲೆಬ್ಬಿಸುತ್ತಿರುವ ಪೊಲೀಸ್ ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಲಕ್ಷ್ಮಣ ಮೂರ್ತಿಗೆ, ರಾಮಸಂದ್ರ ಗ್ರಾಮದ ರೈತರನ್ನು ಒಕ್ಕಲೆಬ್ಬಿಸಿರುವ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ, ರಾಮಸಂದ್ರ ಗ್ರಾಮದ ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ, ಅವನ ಅಟ್ಟಾಸಕ್ಕೆ, ದುರಹಂಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಆ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ ಸಾಕಲ್ಲ ಸರ್? ವಾರದಂದು ಸರ್ವೆ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದಕ್ಕೆ ನಮಗೆ ಮೀಸಲು ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ ಎಸ್ ನಾರಾಯಣ ಸಾಮಣ್ಣವರು ಸಹ ಇದು ಯಾವುದೇ ಕಾರಣಕ್ಕೆ ಸ್ಥಳೀಯರು, ನನ್ನ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದು, ರೈತರಿಗೆ ವಂಚನೆ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಮ್ಮ ಶಾಸಕರ ಒಂದು ಅವರ ಒಂದು ಸೇವೆಗೆ ಮತ್ತು ಅವರು ನಮಗೆ ಕೊಟ್ಟಿರ್ತಕ್ಕಂಥ ಭರವಸೆಗೆ ಅವರಿಗೆ ಅಭೂತವಾದಂಥ ನಾವು ಭೀಮ ನಮನಗಳನ್ನು ಸಲ್ಲಿಸ್ತೇವೆ. ನಾವು ರೈತರು ಮತ್ತು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಯಾವುದೇ ಕಾರಣಕ್ಕೆ ನಾವು ನಾಳೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟಂತ KGF ಜಿಲ್ಲಾ ವರಿಷ್ಠ ಅಧಿಕಾರಿಗಳಾದಂಥ SP ಸಾಹೇಬ್ರವ್ರಿಗೆ ನಾವು ಅವ್ರ ವಿರುದ್ಧವಾಗಿ ದೂರು ಕೊಡ್ತಾ ಇದ್ದೀವಿ. ACಗೆ ಅಂದರೆ ಸಹಾಯಕ ಕಮಿಷನರ್ ಕೋಲಾರವರಿಗೆ ಮೊನ್ನೆ ನಾವು ದೂರನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಸರ್ವೆ ಅಧಿಕಾರಿಗಳು ಏನಿದ್ದಾರೆ ಬಂಗಾರಪೇಟೆ ಅವರು, ಅವ್ರಿಗೂ ನಾವು ತಕರಾರು ಮನವಿಯನ್ನು ಕೊಡ್ತೀವಿ. ತಕರಾರು ಅರ್ಜಿಗಳನ್ನು ಕೊಟ್ಟು DC, AC, tahsildar ಮತ್ತು ಸಂಬಂಧಪಟ್ಟಂಥ ತಾಲೂಕಿನ ನಮ್ಮ ಪೊಲೀಸು ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿಗಳು KGF champion ರೀಪ್ರವರಿಗೆ ನಾವು ಮನವಿಗಳನ್ನು, ತಕರಾರು ಮನವಿಗಳನ್ನು ಕೊಟ್ಟು, ಇದು ರೈತರಿಗೆ ಸೇರ್ತಕ್ಕಂಥ ಜಮೀನು, ಇದು ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು, ಇದು ಸರ್ವೆ ನಂಬರ್ 125ರಲ್ಲಿ ಅವರು ಸುಮಾರು 60 ವರ್ಷಗಳಿಂದ ಉಳುಮೆ ಮಾಡಿರ್ತಕ್ಕಂಥ ಜಮೀನು. ಆದ ಕಾರಣದಿಂದಾಗ ಈ ಲಕ್ಷ್ಮಣ ಎನ್ನುವಂಥ ಒಬ್ಬ ಪೊಲೀಸ್ ಪೇದೆ, ಲಕ್ಷ್ಮಣ ಮೂರ್ತಿ ಎನ್ನುವಂಥ ಪೊಲೀಸ್ ಪೇದೆಯ ವಿರುದ್ಧ ಕ್ರಿಮಿನಲ್ ಕೇಸ್ ಮೊಕದ್ದಮೆ ದಾಖಲಾಗಬೇಕು. ಜೊತೆಗೆ ಆತನ ವಿರುದ್ಧ ಅತಿ ಶೀಘ್ರವಾಗಿ ಇಲಾಖೆಯ ಕಾಯ್ದೆಗಳ ಪ್ರಕಾರ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂತ ನಾವು ಈ ಮೂಲಕ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಹಿಂದ್. ಈ ದಿನ ಎಲೆಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 125ರಲ್ಲಿ ಪಕ್ಕದ ಗ್ರಾಮದ ನಿವಾಸಿಗಳಾದಂಥ ಮತ್ತು ಸ್ಥಳೀಯರು, ಈ ಒಂದು 125 ಸರ್ವೆ ನಂಬರ್ಗೆ ಸ್ಥಳೀಯರು ಸುಮಾರು 70 ವರ್ಷಗಳ ಕಾಲಯಾನದಿಂದ ಉಳುಮೆ ಮಾಡಿರ್ತಕ್ಕಂಥ ಒಬ್ಬ ಕೃಷಿಕರು ಇವರು. ಇಂಥ ಒಂದು ಜಮೀನನ್ನು ಒಬ್ಬ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಲಕ್ಷ್ಮಣಮೂರ್ತಿ ಎಂಬುವರು, ಅವರ ತಂದೆ ಒಂದು ಮಿಲಿಟರಿಯಲ್ಲಿ ಅಂದರೆ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ರು. ಒಬ್ಬ ಸೈನಿಕನಾಗಿ ಸೇವೆ ಸಲ್ಲಿಸ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆಡೆಗೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದು ರೈತರ ಜಮೀನಿಗೆ ಬಂದು ಅವರು ಅವತ್ತಿಂದ ಜಗಳ ಮಾಡ್ತಾಯಿದ್ರು. ಆದರೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಮಸ್ಥರು, ರಾಮಸಂದ್ರ ಗ್ರಾಮಸ್ಥರು ಫಾರಂ ನಂಬರ್ 53 ಅಂದರೆ ನಂಬರ್ ನಮೂನೆ 53, 57 ಎಂಬಂತೆ ಅರ್ಜಿಗಳನ್ನು ಹಾಕ್ಕೊಂಡಿದ್ದು ಅವರ ಹೆಸರಿಗೆ ಇದೆಲ್ಲ ಆಗಿದೆ, ನಕ್ಷೆಗಳೆಲ್ಲ ಆಗಿದೆ. ಇವರು ಉದ್ದೇಶಪೂರ್ವಕವಾಗಿ ಅವರ ತಂದೆ ಸತ್ತಿದ ಸಂದರ್ಭದಲ್ಲಿ ಅವರ ತಂದೆಯ ಪಾರ್ಥಿವ ಶರೀರವನ್ನು ಜಿಲ್ಲಾಧಿಕಾರಿಗಳ ತಂದೆ ಸತ್ತ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪಾರ್ಥಿವ ಶರೀರವನ್ನಿಟ್ಟು ನಮಗೆ ಆ ಸ್ಥಳವನ್ನು ನಮ್ಗೆ ಬೇಕೇ ಬೇಕು ಅಂತೇಳಿ ಜುಲುಮ್ ಮಾಡಿ ಅವರು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಜಿಲ್ಲಾಧಿಕಾರಿಗಳು, ನೀವು ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಬಾರ್ದು, ನಿಮಗೆ ಸರ್ಕಾರಿ ಭೂಮಿ ಬೇರೆ ಎಲ್ಲಾದರೂ ಇದ್ದರೆ ನಿಮಗೆ ನಾನು ಮಂಜೂರು ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ಹೇಳದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲಂಘಿಸಿ ಮತ್ತೊಂದು ಜಿಲ್ಲಾಧಿಕಾರಿಗಳು ಬಂದಂಥ ಸಮಯದಲ್ಲಿ ಅವರು ಈ ನಿಮಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ನೀವು ಉಳುಮೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಆದೇಶ ಮಾಡಿಸ್ಕೊಬಿಟ್ರು. ಬಟ್ ಇದೇ 125ರ ಸರ್ವೆ ನಂಬರು ಈಗಾಗಲೇ ಇವರು ಉಳುಮೆ ಮಾಡಿ ಕೃಷಿಕರಾಗಿ ಕೃಷಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ಉರುಳಿ ಚೆಲ್ಲಿದ್ದಾರೆ. ದಯವಿಟ್ಟು ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಗೆ ಏನು ರೈಟ್ಸ್ ಇದೆ, ಆತನಿಗೆ ಏನಾದ್ರು ಬರುತ್ತೆ? ತಂದೆ ಹಸುನೀಗಿದಂಥ ಸಂದರ್ಭದಲ್ಲಿ, ತಾಯಿ ಹಸುನೀಗಿದಂಥ ಸಂದರ್ಭದಲ್ಲಿ ಈತನು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಪೇದೆಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಲಕ್ಷ್ಮಣ ಮೂರ್ತಿ ದುರಂಕಾರಿ. ನಾನು ಇಲಾಖೆಯಲ್ಲಿ ಇದ್ದೀನಿ ಅನ್ನೋ ಒಂದು ದುರಂಕಾರದಿಂದ ಇವತ್ತಿನ ದಿವಸ ಈ ರೈತರನ್ನ ಒಕ್ಕಲೆಬ್ಬಿಸಿ, ಈ ರೈತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈ ರೈತರ ಮೇಲೆ ಬೆಂಗಳೂರಿನಿಂದ ರೌಡಿಗಳನ್ನು ಕರೆಸಿ ಗೂಂಡಾಯಿಸಂ ಮಾಡಿಸುವಂತ ಈ ಲಕ್ಷ್ಮಣ ಮೂರ್ತಿಗೆ ಧಿಕ್ಕಾರ. ಈ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ. ಸರ್ವೆ ನಂಬರ್ 125ನ್ನು ಕಬಳಿಸಲು ರೈತರ ಮೇಲೆ ರೌಡಿಗಳನ್ನು ಚೂ ಬಿಡ್ತಿರುವಂತ ಲಕ್ಷ್ಮಣ ಮೂರ್ತಿಗೆ, ದುರಂಕಾರಕ್ಕೆ, ಅವನ ಅಟ್ಟಹಾಸಕ್ಕೆ ಬಿಡುವುದಿಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ. ಈ ಸರ್ವೆ ನಂಬರ್ 125 ಜಮೀನು ನಮ್ಮದು. ಈ ಸರ್ವೆ ನಂಬರ್ 125 ಜಮೀನು ನಮ್ಮದು. ಈ ಸರ್ವೆ ನಂಬರ್ 125 ಜಮೀನು ಇದು ಎಳೆಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 125 ಜಮೀನು ನಮ್ಮದು. ನಮ್ಮ ರಾಮಸಂದ್ರ ಗ್ರಾಮದ ನಿವಾಸಿಗಳಾದಂತಹ ರೈತರನ್ನ ವಂಚಿಸುತ್ತಿರತಕ್ಕಂಥ ಲಕ್ಷ್ಮಣ ಮೂರ್ತಿ ಪೊಲೀಸ್ನವನಿಗೆ, ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ.